ಎಲ್ಲರಿಗೂ ನಮಸ್ಕಾರ. ನಿಮ್ಮ ಒಂದು ಮೊಬೈಲ್ ಮುಖಾಂತರ ನಿಮ್ಮ ಒಂದು ಜಮೀನುಗಳ ಪೋಡಿ ನಕ್ಷೆಯನ್ನ ಯಾವ ರೀತಿಯಾಗಿ ಪಡ್ಕೋಬೇಕಂತ ಹೇಳಿ ನಾನು ಸಂಪೂರ್ಣವಾಗಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಏನಂದ್ರೆ, ಭೂ ಮಾಲೀಕತ್ವದ ಭೂಮಿಯ ಒಂದು ಸ್ವಾಧೀನದಲ್ಲಿರತಕ್ಕಂಥ ಅಂತ ಒಂದು ರೈತರಿಗೆ ತಮ್ಮ ಒಂದು ಹೆಸರಿನಲ್ಲಿ ಪ್ರತ್ಯೇಕವಾಗಿ ದಾಖಲೆಗಳನ್ನು ಪಡ್ಕೊಳ್ಳುವಂಥದ್ದು ಇದರಲ್ಲಿ ಬಹು ಮುಖ್ಯವಾಗಿರ್ತದ. ಯಾಕಂದ್ರೆ ಈ ಒಂದು ಹಿನ್ನೆಲೆಯಲ್ಲಿ ತತ್ಕಾಲ್ ಪೋಡಿ ಎನ್ನುವಂಥ ವ್ಯವಸ್ಥೆಯು ರೈತರ ಸಲುವಾಗಿ ಭೂಮಿಯನ್ನ ಕಾನೂನುಬದ್ಧವಾಗಿ ವಿಭಜಿಸಿಕೊಂಡು ಅದರ ಒಂದು ಪ್ರತ್ಯೇಕ ಹಕ್ಕುಪತ್ರವನ್ನು ಪಡೆಯಲಿಕ್ಕೆ ಇದೊಂದು ಬಹಳಷ್ಟು ಅನುಕೂಲವಾಗ್ತದ. ಇದರ ಸಲುವಾಗಿ ನೀವು ನಿಮ್ಮ ಒಂದು ಕಚೇರಿಗಳಿಗೆ ಹೋಗುವಂಥದ್ದು ಅವಶ್ಯಕತೆ ಇರುವುದಿಲ್ಲ. ಯಾಕಂದ್ರೆ ನೀವು ನಿಮ್ಮ ಒಂದು ಮನೆಯಲ್ಲೇ ಇದ್ದು ಮೊಬೈಲ್ ಮುಖಾಂತರ ನಿಮ್ಮ ಒಂದು ಜಮೀನಿನ ಪೋಡಿ ನಕ್ಷೆಯನ್ನು ಪಡ್ಕೊಳ್ಬಹುದಾಗಿರ್ತದ. ಅದರಿಂದ ಸರ್ಕಾರದ ಯೋಜನೆಗಳಾಗಿರಬಹುದು, ಹಾಗೇನೆ ಅದಕ್ಕೆ ಬರ್ತಕ್ಕಂಥ ಸೌಲಭ್ಯಗಳಾಗಿರಬಹುದು, ಅವುಗಳ ಒಂದು ಲಾಭವನ್ನು ಪಡೆಯುವುದರ ಸಲುವಾಗಿ ಆಗಿರಬಹುದು. ಹಾಗೇನೆ ನೀವು ಯಾವುದೇ ರೀತಿಯಾಗಿ ಒಂದು ಬ್ಯಾಂಕ್ಗಳಿಂದ ಸಾಲವನ್ನು ಪಡೆಯಲಿಕ್ಕೆ ಬಹಳ ಅನುಕೂಲವಾಗ್ತದೆ ಇದರಿಂದ. ಆದರೆ ನಿಮ್ಮೆಲ್ಲರಿಗೂ ಕೂಡ ಒಂದು ಮಾತನ್ನು ಕೇಳ್ತೇನೆ ನಾನು, ಪೋಡಿ ನಕ್ಷೆ ಅಂದ್ರೆ ಏನು, ಪೋಡಿ ನಕ್ಷೆ ಅಂದ್ರೆ ಏನು ಅಂತ ಹೇಳಿ ನಮಗೊಂದು ಕಮೆಂಟನ್ನು ಮಾಡಿ. ನಾನು ಹೇಳುವಂಥ ಮಾಹಿತಿ ಎಲ್ಲರಿಗೂ ಕೂಡ ಸರಿಯಾಗಿ ಒದಗ್ತಿತ್ತಂದ್ರೆ ನನಗೊಂದು ಕಮೆಂಟನ್ನು ಮಾಡಿ. ಇದು ಯಾವುದ್ರ ಸಲುವಾಗಿ ಹೇಳ್ತೀನಿ ಅಂತ ನಿಮ್ಗೆಲ್ಲರಿಗೂ ಗೊತ್ತಿರಬಹುದು. ಆದ್ರೂ ಕೂಡ ನಾನು ಇದರಲ್ಲಿ ಪೋಡಿ ನಕ್ಷೆ ಅಂದ್ರೆ ಏನು ಅಂತ ಹೇಳಿ ನಾನು ತಿಳಿಸ್ಕೊಡ್ತೀನಿ ನಿಮಗೆ. ಮೊಟ್ಟ ಮೊದಲನೇದಾಗಿ ಪೋಡಿ ಅಂದ್ರೆ ನಿಮ್ಮ ಒಂದು ಜಮೀನಿನ ಸರ್ವೆ ನಂಬರ್ನಲ್ಲಿ ಒಂದಕ್ಕಿಂತ ಹೆಚ್ಚಿನ ಒಂದು ಮಾಲೀಕರ ಹೆಸರುಗಳಿದ್ದಾಗ ಆ ಒಂದು ಜಮೀನನ್ನ ವಿಭಜನೆ ಮಾಡಿಕೊಂಡು ಪ್ರತಿಯೊಬ್ಬ ಮಾಲೀಕರಿಗೂ ಕೂಡ ಅದರ ಒಂದು ಪ್ರತ್ಯೇಕವಾಗಿರತಕ್ಕಂಥ ಹಿಸ್ಸ ಸಂಖ್ಯೆ, ಹಿಸ್ಸ ಮೀನ್ಸ್ ಉಪವಿಭಾಗ, ಉಪವಿಭಾಗ ಹಿಸ್ಸ ಎರಡು ಒಂದೇ ಆಗ್ತವೆ ಇದರಲ್ಲಿ. ಆ ಒಂದು ಹಿಸ್ಸ ಸಂಖ್ಯೆ ಆಗಿರಬಹುದು, ಹಾಗೇನೆ ಪ್ರತ್ಯೇಕ ಆರ್ ಟಿ ಸಿ ಅಥವಾ ಪಹಣಿಯ ಭೂ ಮಾಲೀಕತ್ವದ ದಾಖಲೆಗಳನ್ನ ನೀಡುವಂತದ್ದಾಗಿರಬಹುದು. ಅದಕ್ಕೆ ಸಂಬಂಧಪಟ್ಟಂತೆ ಅನೇಕ ರೀತಿಯ ಕುಟುಂಬಗಳು ಅವಿಭಕ್ತರಾಗಿದ್ದರೂ ಕೂಡ ಅವರ ಒಂದು ಜಮೀನಿನ ಖಾತೆಗಳು ಇನ್ನೂ ಜಂಟಿಯಾಗಿರ್ತಾವ. ಅಂತ ಒಂದು ಸಂದರ್ಭದಲ್ಲಿ ಸಹೋದರರ ನಡುವೆ ಇರತಕ್ಕಂಥ ವ್ಯಾಜ್ಯಗಳಾಗಿರಬಹುದು, ಆನಂತರ ಸೂಕ್ತ ದಾಖಲೆಗಳ ಕೊರತೆ ಆಗಿರಬಹುದು, ಹಾಗೇನೆ ಪ್ರತ್ಯೇಕವಾದಂತ ಒಂದು ಆರ್ ಟಿ ಸಿಯನ್ನು ಪಡ್ಕೊಳ್ಳುವಲ್ಲಿ ನಿರ್ಲಕ್ಷ್ಯದಿಂದ ಭೂ ಮಾಲೀಕತ್ವದ ಆ ಒಂದು ಪಹಣಿಗಳು ಮುಂದುವರಿತಾನೆ ಇರ್ತಾವ. ಆದ್ರೂ ಕೂಡ ಅದು ಯಾವುದೇ ರೀತಿಯಾಗಿ ಜಮೀನು ಮಾರಾಟ ಆಗಿರಬಹುದು, ಆಮೇಲೆ ಖರೀದಿ ಮಾಡುವಂಥದ್ದಾಗಿರಬಹುದು, ಸರ್ಕಾರಿ ಯೋಜನೆಗಳಿಂದ ಬಂದಿರತಕ್ಕಂಥ ಯಾವುದೇ ರೀತಿಯ ಬ್ಯಾಂಕುಗಳ ಲೋನ್ ಆಗಿರಬಹುದು, ಇಂಥ ಕೆಲವೊಂದಿಷ್ಟು ಲಾಭಗಳನ್ನು ಪಡೆಯಲಿಕ್ಕೆ ಇದು ಭಾರಿ ಅಡ್ಡಿಯಾಗಿರ್ತದ. ಆನಂತರ ಕೊನೆಯದಾಗಿ ನೀವು ಇದರಿಂದ ಏನು ತಿಳ್ಕೊಂಡ್ರಿ ಅಂತ ಹೇಳಿ ನನ್ನ ಕಡೆ ಎಷ್ಟು ಜನ ವೀಕ್ಷಣೆ ಮಾಡ್ತಿರ್ತೀರಲ್ಲ ಎಲ್ಲರೂ ಕೂಡ ನಾನು ಈ ಒಂದು ಮಾಹಿತಿ ನಿಮ್ಗೆ ಯಾವ ರೀತಿಯಾಗಿ ತಿಳಿದ ಅಂತ ಹೇಳಿ ನಮಗೊಂದು ಕಮೆಂಟನ್ನು ಮಾಡಿ. ಆದರೆ ಇದರಲ್ಲಿ ಇನ್ನೊಂದು ತಿಳಿಸ್ಕೊಡ್ತೀನಿ ನಿಮ್ಗೆ. ಆದರೆ ನೀವು ನಮ್ಗೆ ಈ ಪೋಡಿಯಿಂದ ಆಗುವಂಥ ಮುಖ್ಯ ಉದ್ದೇಶ ಏನು ಅಂತ ನೀವು ನಮ್ಗೆ ಕೇಳಬಹುದು. ಅದಕ್ಕೆ ನಾನು ಹೇಳ್ತೀನಿ ನೋಡ್ರಿ, ಭೂ ಮಾಲೀಕತ್ವವನ್ನು ಸ್ಪಷ್ಟಪಡಿಸುವಂಥದ್ದಾಗಿರಬಹುದು, ಹಾಗೇನೆ ವಿವಾದಗಳನ್ನು ಕಡಿಮೆ ಮಾಡುವಂಥದ್ದಾಗಿರಬಹುದು, ಆನಂತರ ರೈತರಿಗೆ ಸರ್ಕಾರದ ಸೌಲಭ್ಯಗಳನ್ನ ತಡೆರಹಿತವಾಗಿ ಪಡ್ಕೊಳ್ಳಲಿಕ್ಕೆ ಅನುವನ್ನ ಮಾಡಿಕೊಡುವಂಥದ್ದಾಗಿರಬಹುದು. ಇದೆಲ್ಲವನ್ನ ಕೂಡ ಅನುಕೂಲವಾಗ್ತಾ ಇದರಿಂದ. ಆದ್ರೆ ಏನಂದ್ರೆ ಇಲ್ಲಿ ನೀವು ಒಂದು ರೀತಿಯಲ್ಲಿ ಪ್ರತ್ಯೇಕ ಪಹಣಿಯನ್ನು ಹೊಂದುವುದರಿಂದ ರೈತರು ತಮ್ಮ ಒಂದು ಜಮೀನನ್ನ ಸುಲಭವಾಗಿ ಮಾರಾಟವನ್ನ ಮಾಡುವಂತದ್ದಾಗಿರಬಹುದು, ಆಮೇಲೆ ಹಸ್ತಾಂತರಿಸುವಂತದ್ದಾಗಿರಬಹುದು, ಹಾಗೇನೆ ಗಿರವಿ ಇಡಬಹುದು, ಇದೆಲ್ಲವನ್ನ ಕೂಡ ಮಾಡಬಹುದು ನೀವು. ಆದ್ರೆ ಮುಖ್ಯವಾಗಿ ಇದರಲ್ಲಿ ಇನ್ನೊಂದು ಹೇಳಿಕೊಡ್ತೀನಿ ನಿಮ್ಗೆ. ನೀವು ನಮ್ಗೆ ಕೇಳಬಹುದು ಈ ಒಂದು ಪೋಡಿ ನಕ್ಷೆಯ ಮಹತ್ವ ಏನು ಅಂತ ಹೇಳಿ ಕೇಳ್ತಿರೋ ಇಲ್ಲೋ ಕೇಳಬಹುದು, ಅದರಲ್ಲಿ ಏನು ತೊಂದರೆ ಇಲ್ಲ. ಅದು ಏನೆಂಬುವಂಥದ್ದನ್ನ ನಾನು ಹೇಳ್ತೀನಿ ನೋಡ್ರಿ. ಈ ಒಂದು ಪೋಡಿ ನಕ್ಷೆ ಜಮೀನಿನ ಸರ್ವೇ ನಂಬರ್ ಆಗಿರಬಹುದು, ಆಮೇಲೆ ಜಮೀನಿನ ಗಡಿ ಆಗಿರಬಹುದು, ಅದಕ್ಕೆ ಸಂಬಂಧಪಟ್ಟಂತ ಒಂದು ವಿಸ್ತೀರ್ಣ ಆಗಿರಬಹುದು, ಹಾಗೇನೆ ಇದಿಷ್ಟೇ ಅಲ್ಲದೆ ಇತರೆ ಕೆಲವೊಂದಿಷ್ಟು ಮಾಹಿತಿಗಳನ್ನ ಕೂಡ ತೋರಿಸುವಂತದ್ದಾಗಿರಬಹುದು. ಅದ್ರ ಸಲುವಾಗಿ ಇದೊಂದು ಅಧಿಕೃತ ದಾಖಲೆಯಾಗಿ ಮಾರ್ಪಡಲಾಗ್ತದ.
ಇದರಿಂದ ಏನೇನು ಆಗ್ತಾವ ಅಂತ ಹೇಳಿ ನಾನು ಆಗಲೇ ಹೇಳಿನಿ. ಆದರೆ ನೀವು ಇನ್ನೊಮ್ಮೆ ಹೇಳಿ ಅಂದ್ರೂ ಪರವಾಗಿಲ್ಲ, ನಾನು ಹೇಳ್ತೀನಿ ನೋಡಿ. ನೀವು ಯಾವುದೇ ರೀತಿಯಾಗಿ ಬ್ಯಾಂಕುಗಳ ಲೋನ್ಗಾಗಿ ಅರ್ಜಿನ ಸಲ್ಲಿಕೆಗಾಗಿ ಇದು ಬಹಳ ಅನುಕೂಲವಾಗ್ತದ. ಆಮೇಲೆ ನಿಮ್ಮ ಒಂದು ಜಮೀನಿನಲ್ಲಿ ಭೂಮಿಯ ವಿಭಜನೆ ಮಾಡುವಂಥದ್ದಾಗಬಹುದು, ಆಮೇಲೆ ಅಣ್ಣತಮ್ಮರ ಪಾಲು ಯಾವುದೇ ರೀತಿಯಾಗಿ ನೀವು ಹಂಚ್ಕೊಳ್ಳುವಂಥದ್ದಾಗಿರಬಹುದು, ಅದಕ್ಕೆ ಅನುಕೂಲವಾಗ್ತದ. ಹಾಗೇನೆ ಸರ್ಕಾರದಿಂದ ಬಂದಿರತಕ್ಕಂಥ ಯೋಜನೆಗಳ ಅನುಷ್ಠಾನಗಳನ್ನು ಮಾಡ್ಕೊಳ್ಳುವಂಥದ್ದಾಗಿರಬಹುದು. ಅದಿಷ್ಟೇ ಇರಲಾರ್ದೇನೆ ನಿಮ್ಮ ಒಂದು ಕಾನೂನಿಗೆ ಸಂಬಂಧಪಟ್ಟಂತ ಆ ಒಂದು ವಿವಾದಗಳಲ್ಲಿಯೂ ಇದೊಂದು ಉತ್ತಮವಾಗಿರ್ತಕ್ಕಂಥ ಪುರಾವೆಯಾಗಿಯೂ ಕೂಡ ಮಾರ್ಪಡಲಾಗ್ತದ. ಇದೆಲ್ಲವನ್ನು ಕೂಡ ಆಗುವುದರಿಂದ ನಿಮ್ಮ ಒಂದು ತಹಸೀಲ್ದಾರರ ಕಚೇರಿಗೆ ಅಲೆದಾಡುವಂಥದ್ದನ್ನು ತಪ್ಪಿಸುವಲ್ಲಿ ಇದೊಂದು ಉತ್ತಮವಾಗಿರ್ತಕ್ಕಂಥ ಮಾರ್ಗದರ್ಶನ ಅಂತಾನೂ ಕೂಡ ಹೇಳ್ತೀನಿ ನಾನು. ಯಾವ ರೀತಿ ಅಂದ್ರೆ ಇದಕ್ಕೊಂದು ರೀತಿಯಲ್ಲಿ ಡಿಜಿಟಲ್ ಪ್ರಯೋಜನಗಳನ್ನು ಕೂಡ ಒಳಗೊಂಡಿರ್ತಾವ. ಅದು ಹೇಗಂದ್ರೆ ಅದರಿಂದ ಸಮಯ ಮತ್ತು ಹಣದ ಉಳಿತಾಯ ಆಗಿರಬಹುದು. ಹೇಗಂತ ಕೇಳ್ರೆ ನಾವು ಹೇಳ್ತೀವಿ, ನಿಮಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಅಧಿಕಾರಿ ಬಳಿ ಹೋಗಿ ನಾಳೆ ಬರೀ ನಾಡಿದ್ದು ಬರೀ ಅಂತ ಹೇಳಿ ಕಳಿಸ್ತಿರ್ತಾರ. ಆ ರೀತಿಯಾಗಿ ಪದೇ ಪದೇ ಹೋಗುವಂಥದ್ದನ್ನ ಕೂಡ ತಪ್ತದ. ಹೌದೋ ಇಲ್ಲೋ? ಇಂಥ ಒಂದು ಅನುಭವ ನಿಮ್ಗೆ ಯಾರಿಗಾದ್ರೂ ಆಗಿತ್ತಂದ್ರ ನನಗೊಂದು ಕಮೆಂಟನ್ನು ಮಾಡಿ. ಹಾಗೇನೆ ನನಗೊಂದು ಬೆಂಬಲವನ್ನು ಕೊಡಿ. ನೀವು ನನಗೆ ಎಷ್ಟು ಬೆಂಬಲವನ್ನು ಕೊಡ್ತೀರಿ ನೋಡಿ, ಇಂಥ ಸಾಕಷ್ಟು ಪ್ರಯೋಜನಗಳನ್ನು ನಿಮ್ಮ ಮುಂದೆ ತಂದಿಡ್ತೀನಿ ನಾನು. ಆಮೇಲೆ ಪಾರದರ್ಶಕತೆ ಆಗಿರಬಹುದು. ಹೇಗಂದ್ರೆ ಈಗಿನ ಡಿಜಿಟಲ್ ಯುಗದಲ್ಲಿ ಎಲ್ಲ ದಾಖಲೆಗಳು ಆನ್‌ಲೈನ್ ಮುಖಾಂತರ ಲಭ್ಯ ಇರುವುದರಿಂದ ಅದರ ಒಂದು ಪ್ರಕ್ರಿಯೆಯಲ್ಲಿ ಪಾರದರ್ಶಕತೆಯನ್ನು ಕೂಡ ಹೆಚ್ಚಿಸ್ತದ. ಹೌದೋ ಇಲ್ಲೋ? ಆನಂತರ ಸುರಕ್ಷಿತವಾಗಿರತಕ್ಕಂಥ ಡಿಜಿಟಲ್ ಸ್ಟೋರೇಜ್ ಆಗಿನೂ ಕೂಡ ಒಳಗೊಂಡಿರ್ತದ. ಯಾವ ರೀತಿ ಅಂದ್ರೆ ನಿಮ್ಮ ಒಂದು ದಾಖಲೆಗಳು ಕಳೆದು ಹೋಗ್ತಾವ ಅನ್ನುವಂಥದ್ದು ಭಯ ಇಲ್ಲ. ಆಮೇಲೆ ಸುಲಭವಾಗಿ ನಿಮ್ಮ ಒಂದು ದಾಖಲೆಗಳನ್ನ ನವೀಕರಣವನ್ನ ಕೂಡ ಮಾಡ್ಕೋಬಹುದು. ಇದಿಷ್ಟೇ ಇರಲಾರ್ದೇನೆ ನಿಮ್ಮ ಒಂದು ಪೋಡಿ ನಕ್ಷೆ ಹಾಗೂ ಆರ್ ಟಿ ಸಿಯ ಒಂದು ಪಹಣಿಯನ್ನ ಆನ್‌ಲೈನ್ ಮುಖಾಂತರ ಯಾವ ರೀತಿಯಾಗಿ ಪಡ್ಕೋಬೇಕಂತನೂ ಕೂಡ ನಾನು ನಿಮ್ಗೆ ತಿಳಿಸಿಕೊಡ್ತೀನಿ. ಕರ್ನಾಟಕ ಸರ್ಕಾರ ರೈತರಿಗೆ ತಮ್ಮ ಒಂದು ಭೂ ದಾಖಲೆಗಳನ್ನ ಸುಲಭವಾಗಿ ಪಡ್ಕೊಳ್ಳಲಿಕ್ಕೆ ಡಿಜಿಟಲ್ನ ಒಂದು ವೇದಿಕೆಯನ್ನು ಕೂಡ ಒದಗಿಸಲಾಗಿರ್ತದ. ನೀವು ಭೂಮಿ ಆನ್‌ಲೈನ್ ಪೋರ್ಟಲ್ ಮುಖಾಂತರ ನೀವು ನಿಮ್ಮ ಒಂದು ಜಮೀನಿನ ಪೋಡಿ ನಕ್ಷೆಯನ್ನ ಪಡ್ಕೊಳ್ಳಲಿಕ್ಕೆ ಬಹಳ ಸುಲಭವಾಗಿರ್ತದ. ಯಾವ ರೀತಿಯಾಗಿ ಪಡ್ಕೋಬೇಕಂತ ಹೇಳಿ ನಾನು ನನ್ನ ಡಿಸ್ಕ್ರಿಪ್ಷನ್ ಅಲ್ಲೇನು ಕೂಡ ತಿಳಿಸಿರ್ತೀನಿ. ಹಾಗೇನೆ ಅದರ ಒಂದು ವೆಬ್ಸೈಟ್ ಅನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ನೀಡಿರ್ತೀನಿ. ಆ ಒಂದು ವೆಬ್ಸೈಟ್ಗೆ ಭೇಟಿಯನ್ನ ನೀಡೋದ್ರ ಮುಖಾಂತರ ನಿಮ್ಮ ಒಂದು ಮೊಬೈಲ್ ನಂಬರ್ ಹಾಗೂ ಕ್ಯಾಪ್ಚೆಯನ್ನ ನಮೂದು ಮಾಡಿಕೊಂಡು ಲಾಗಿನ್ ಅನ್ನ ಮಾಡ್ಕೋರಿ. ಆಮೇಲೆ ಹೊಸ ಅರ್ಜಿಯನ್ನ ಆಯ್ಕೆ ಮಾಡ್ಕೋರಿ. ನಿಮ್ಮ ಒಂದು ವೈಯಕ್ತಿಕವಾಗಿರ್ತಕ್ಕಂಥ ಒಂದು ಮಾಹಿತಿಯನ್ನು ಕೂಡ ನೀಡ್ರಿ. ಅದರಲ್ಲಿ ಆಧಾರ್ ಕಾರ್ಡ್ನಲ್ಲಿ ಇರತಕ್ಕಂಥ ಹೆಸರು, ಆಮೇಲೆ ಗ್ರಾಮ, ತಾಲೂಕು, ಹೋಬಳಿ, ಜಿಲ್ಲೆ ಇದೆಲ್ಲವನ್ನು ಕೂಡ ಭರ್ತಿ ಮಾಡ್ರಿ. ಅದು ಆದ್ಮೇಲೆ ನಿಮ್ಮ ಒಂದು ಜಮೀನುಗಳ ವಿವರಗಳನ್ನ ನೀಡ್ರಿ. ಸರ್ವೇ ನಂಬರ್ ಆಗಿರಬಹುದು, ನಿಮ್ಮ ಒಂದು ಗ್ರಾಮ, ಆಮೇಲೆ ಹೋಬಳಿ ಆಗಿರಬಹುದು, ಇದೆಲ್ಲವನ್ನು ಕೂಡ ಒದಗಿಸ್ರಿ ಅದರಲ್ಲಿ. ಆದರೆ ಈ ಒಂದು ಅರ್ಜಿಯನ್ನು ಸಲ್ಲಿಸಿದ ನಂತರ ನಿಮ್ಮ ಒಂದು ಪೋಡಿ ನಕ್ಷೆಯನ್ನ ಪಿ ಡಿ ಎಫ್ ಮುಖಾಂತರ ಡೌನ್ಲೋಡ್ ಅನ್ನ ಮಾಡ್ಕೋಬಹುದು. ಮತ್ತೊಮ್ಮೆ ಆ ಒಂದು ವೆಬ್ಸೈಟ್ಗೆ ಭೇಟಿ ನೀಡಿಕೊಂಡು ನಿಮ್ಮ ಒಂದು ಗ್ರಾಮ, ತಾಲೂಕು, ಹೋಬಳಿ, ಜಿಲ್ಲೆ ಇವೆಲ್ಲವನ್ನ ಆಯ್ಕೆ ಮಾಡಿಕೊಂಡು ಆ ಒಂದು ಗ್ರಾಮದ ಎಲ್ಲಾ ಜಮೀನುಗಳ ಒಂದು ಆರ್ ಟಿ ಸಿ ನಕ್ಷೆ ಪಿ ಡಿ ಎಫ್ ರೂಪದಲ್ಲಿ ನೋಡಬಹುದಾಗಿರ್ತದೆ ನೀವು. ಆದ್ರೆ ನಿಮಗೆ ಯಾವ ಒಂದು ನಕ್ಷೆ ಬೇಕಾಗಿರ್ತದಲ್ಲ ಆ ಒಂದು ನಕ್ಷೆಯನ್ನ ಪಿ ಡಿ ಎಫ್ ರೂಪದಲ್ಲಿ ಡೌನ್ಲೋಡ್ ಅನ್ನ ಮಾಡ್ಕೋಬಹುದಾಗಿರ್ತದ. ಇದರಿಂದ ಏನಾದರೂ ಪ್ರಶ್ನೆಗಳಿದ್ರು ನೀವು ನಮ್ಗೆ ಕೇಳಬಹುದು. ನಾನು ಹೇಳುವಂತ ಮಾಹಿತಿ ನಿಮ್ಗೆ ಯಾವ ರೀತಿಯಾಗಿ ಅರ್ಥ ಆಗಿದೆ ಅಂತ ಹೇಳಿ ನನಗೊಂದು ಕಮೆಂಟ್ ಅನ್ನ ಕೂಡ ಮಾಡಿ. ಹಾಗೇನೆ ನನ್ನ ಒಂದು ಮಾಹಿತಿ ಸರಿಯಾಗಿ ಒದಗಿತ್ತಂದ್ರೆ ನನಗೊಂದು ಬೆಂಬಲವನ್ನು ಕೊಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮಗೆ ಮುಂದಿನ ಮಾಹಿತಿಯಲ್ಲಿ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಭಾರತ, ವಂದೇ ಮಾತರಂ.